Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು Deepavali ಹಬ್ಬಕ್ಕೆ ನಾನು ರೆಕಾರ್ಡ್ ಮಾಡ್ಕೊಂಡಿರುವಂಥದ್ದು. Deepavali ಹಬ್ಬದ ಮೊದಲನೇ ದಿನ, ಅಂದರೆ ಸಣ್ಣ habba ಅಂತ ಹೇಳ್ತೀವಿ ನಮ್ಮ ಕಡೆ, ಆವತ್ತಿನ ದಿನ. ಸೊ ಇದು ಮೊಗೆಕಾಯಿ, ಮೊಗೆಕಾಯನ್ನು ಈ ಥರ ಕಟ್ ಮಾಡಿಕೊಂಡು ಚಿಕ್ಕ ಚಿಕ್ಕ ಪೀಸಾಗಿ ಮಾಡ್ಕೊಳ್ಬೇಕು. ಅದಾದಮೇಲೆ ಅದಕ್ಕೆ ಅಕ್ಕಿ ಹಿಟ್ಟು ಹಾಗೆ ಕಾಯಿ ಹಾಕಿಬಿಟ್ಟು ಕಲಸಿ ಅರಿಶಿಣದ ಎಲೆಯಲ್ಲಿ ರೊಟ್ಟಿ ಮಾಡ್ತೀವಿ. ಇದೇ ಸ್ಪೆಷಲ್ಲು ನಮ್ಮ ಕರಾವಳಿ ಸೈಡು Deepavali ಹಬ್ಬದ ಮೊದಲನೇ ದಿನಕ್ಕೆ. ಇದು ಅರಿಶಿಣದ ಎಲೆ ನೋಡಿ, ಇದು ಅಮ್ಮನ ಹತ್ರ ತರಿಸ್ಕೊಂಡಿದ್ದೆ ನಾನು, ನನ್ನ ಹತ್ರ ಇರಲಿಲ್ಲ ಇದು. ಇದನ್ನು ಎರಡು ಸೈಡ್ ತುದಿಗೆ ಕಟ್ ಮಾಡಿಬಿಟ್ಟು ಗ್ಯಾಸ್ ಮೇಲೆ ಒಂಚೂರು ಬಾಡಿಸ್ಕೊಂಡು ಇದರೊಳಗಡೆ ಅದನ್ನ ಹಾಕಿ ಎರಡು ಕಡೆಯಲ್ಲಿ ನಾಲ್ಕು ದಿಕ್ಕಲ್ಲಿ ಎಲೆನ ಫೋಲ್ಡ್ ಮಾಡಿ ಮಡಚಿಬಿಟ್ಟು ಇಡ್ಲಿ ಪಾತ್ರದಲ್ಲಿ ಬೇಯಲಿಕ್ಕಿಟ್ಟರೆ ಕಡುಬು ರೊಟ್ಟಿ ರೆಡಿ ಆಗುತ್ತೆ. ಬೆಳಗ್ಗೆ ನಾನು ಫಸ್ಟು ಎದ್ದುಬಿಟ್ಟು ಇದೇ ಕೆಲಸ ಮಾಡಿಕೊಂಡಿದ್ದು. ಅರಿಶಿಣದ ಎಲೆಯೆಲ್ಲ ಬಾಡೋಗಿತ್ತು ಈ ಸತಿ. ಪ್ರತಿ ವರ್ಷ ಚಂದ ಸಿಗ್ತಿತ್ತು ಎಲೆ ಎಲ್ಲವ, ಈ ಸತಿ ಮಾತ್ರ ಎಲ್ಲ ಬಾಡೋಗ್ಬಿಟ್ಟು ಏನೋ ಅಲ್ಪ ಸ್ವಲ್ಪ ಏನೋ ಇತ್ತಂತೆ. ಅಮ್ಮ ಸ್ವಲ್ಪ ಇಟ್ಕೊಂಡು ನಂಗೆ ಸ್ವಲ್ಪ ಕಳಿಸ್ಕೊಟ್ಟಿದ್ರು. ಅರಿಶಿಣದ ಎಲೆ ಸಿಗಲಿಲ್ಲ ಅಂದರೆ ಬಾಳೆ ಎಲೆಯಲ್ಲೂ ಕೂಡ ಇದನ್ನು ಮಾಡ್ಬೋದು. ಬಟ್ ನಾನು ಸ್ವಲ್ಪನೇ ಶಾಸ್ತ್ರಕ್ಕೆ ಒಂದು ಸ್ವಲ್ಪನೇ ಒಂದು ಎಂಟು ರೊಟ್ಟಿ ಹಾಗೆ ಮಾಡೋಣ ಅಂತ ಅಂದ್ಕೊಂಡು, ಪರವಾಗಿಲ್ಲ ಇದ್ದಿದ್ದನ್ನೇ ಕೊಡು ಅಂತ ಹೇಳಿದ್ದೆ ಅಮ್ಮನ ಹತ್ರ. ಚಿಕ್ಕ ಚಿಕ್ಕದ ಎಲೆ ಆಗಿತ್ತು, ಪರವಾಗಿಲ್ಲ ಅಂತ ಅದರಲ್ಲೇ ಮಾಡಿ ಎಲೆ ಎಲ್ಲ ಬಾಡಿಸ್ಕೊಂಡು ನಾನು ಅದರಲ್ಲೇ ರೊಟ್ಟಿ ಮಾಡಿದೆ. ಒಂದು ಎಂಟೇನೋ ಮಾಡಿದ್ವಿ ಅಷ್ಟೇ, ಜಾಸ್ತಿ ರಿಶಾನ್ ಏನು ತಿನ್ನಲ್ಲ, ನಮಗೆ ಮಾತ್ರ. ಬೆಳಿಗ್ಗೆನೇ ಪಾಪುನ ಮಲಗಿಸ್ಕೊಂಡು ನಾನು ಇದೆಲ್ಲ ಕೆಲಸ ಮಾಡಿಕೊಂಡೆ. ಅವಳು ಬೆಳಗ್ಗೆ ಎದ್ದುಬಿಟ್ರೆ ಈ ಕೆಲಸನೂ ಆಗ್ತಿರ್ಲಿಲ್ಲ. ನಮ್ಮ ಪುಣ್ಯಕ್ಕೆ ಅವತ್ತು ಬೆಳಗ್ಗೆ ಅವಳು ಮಲಗಿಬಿಟ್ಟಿದ್ಲು. ಆದ್ದರಿಂದ ನಾನು ಈ ರೊಟ್ಟಿ ಮಾಡೋ ಕೆಲಸ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡೆ. Deepavali ಹಬ್ಬ ಆಗಿರೋದ್ರಿಂದ ಅಭ್ಯಂಜನ ಸ್ನಾನ ಮಾಡಬೇಕಲ್ಲ, ಅದಕ್ಕೆ ರಿಶಾನ್ಗೆ ಇವರು ಎಣ್ಣೆ ಒರೆಸ್ಕೊಡ್ತಿದ್ದಾರೆ. ಬೇಡ ಬೇಡ ಅಂತ ಅಳ್ತಿದ್ದ. ಅದಾದಮೇಲೆ ಸ್ನಾನ ಮುಗಿಸ್ಕೊಂಡು ಬಂದು ಹಿಂಡ್ಲಿಕಾಯಿ ಮೆಟ್ಟೋದು ಒಂದು ಪದ್ಧತಿ ಇದೆ ನಮ್ಮ ಕಡೆ. ಹಿಂಡ್ಲಿಕಾಯಿ ಮೆಟ್ಟು ಅಂದರೆ ಆಗ್ತಿಲ್ಲ ನನ್ನ ಹತ್ರ ಅಂತಿದ್ದ. ಸುಮಾರು ಟ್ರೈ ಮಾಡ್ದೆ, ಅದು ಸ್ವಲ್ಪ ಗಟ್ಟಿ ಇರೋದ್ರಿಂದ ನನಗೆ ಮೆಟ್ಲಿಕ್ಕೆ ಆಗಲೇ ಇಲ್ಲ ಲಾಸ್ಟಿಗೂ. ರಿಷು ಸ್ನಾನ ಆದಮೇಲೆ ನನ್ನ ಹಸ್ಬೆಂಡ್ ಕೂಡ ಸ್ನಾನ ಮಾಡಿಕೊಂಡ್ರು. ಅವರು ಕೂಡ ಹಿಂಡ್ಲಿಕಾಯೆಲ್ಲ ಮೆಟ್ಟಿ ಆಯಿತು. ಅದಾದಮೇಲೆ Deepavali ಹಬ್ಬಕ್ಕೆ ಯಾವತ್ತೂ ಅಷ್ಟೇ ಬೆಳಗ್ಗೆ ತಿಂಡಿ ಅಂತ ಅವಲಕ್ಕಿನೇ ತಿನ್ನೋದು ಎಲ್ಲರೂ ಕೂಡ. ನಾನು ಕೂಡ ಅವಲಕ್ಕಿನೇ ಅವತ್ತು ರೆಡಿ ಮಾಡಿದ್ದೆ. ಅದು ಕೂಡ ರಿಶಾನ್ಗೆ ಇಷ್ಟ ಇಲ್ಲ ಅವಲಕ್ಕಿ, ಬಟ್ ಆದರೂ ತಿನ್ನಲೇಬೇಕಾ ಮಗ, habba ಇವತ್ತು ಇದನ್ನೇ ತಿನ್ನು ಅಂತ ಹೇಳಿದ್ವಿ. ಅದಕ್ಕೆ ಹೆಂಗೋ ಕಷ್ಟಪಟ್ಟು ತಿಂತಿದ್ದಾನೆ, ಒಂದು ಎರಡು ಮೂರು ಸ್ಪೂನ್ ತಿಂದ ಅಷ್ಟೇ. ಅದಾದಮೇಲೆ ಕಹಿ ಮದ್ದು ಕೂಡ ಕುಡಿಲೇಬೇಕು ದೀಪಾವಳಿಗೆ. ಅಮ್ಮ ಕಳಿಸ್ಕೊಟ್ಟಿದ್ರು, ನಾನೇನು ಕಹಿ ಮದ್ದು ರೆಡಿ ಮಾಡಲ್ಲ, ಅಮ್ಮನೇ ಕಳಿಸ್ತಾರೆ ಪ್ರತಿ ಸಲ.
ಸಾಕು ಎಲ್ಲರಿಗೂ ಇವತ್ತು habba ಅಲ್ಲ.
ಅದನ್ನ ಕುಡಿದ್ವಿ.
ಹಾಂ, ಹನಿ ಹನಿ ಹನಿ, ಪಟ್ಟೆ ನುಂಗು ಪಟ್ಟೆ ನುಂಗು,
ನುಂಗ್ಬೇಕು ನುಂಗ್ಬೇಕು, ನುಂಗು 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 ನುಂಗು. ಆ ಆ ನುಂಗು. ಹಾಂ, ಆಯ್ತಾ?
ಏನಾಗಲ್ಲ, ಆಗೋಯ್ತು, ಮುಗೀತಾ?
ಹಾಂ, ಓಕೆ, ತಿನ್ನು.
ಪಪ್ಪ ನೋಡಿ ಈಗ ಬಾಟ್ಲಿ ಏರಿಸ್ತಾರೆ.
ಯಪ್ಪ, ಅದು ನನಗೆ ಎಷ್ಟೆಲ್ಲವ.
ಜೀವ ಬೇಕು.
ಎಲ್ರದ್ದು ಸ್ನಾನ ಆಯಿತು. ಆಮೇಲೆ ಪಾಪುನೂ ಇದ್ಲು, ಅವಳಿಗೂ ಸ್ನಾನ ಎಲ್ಲ ಮಾಡಿಸಿ ಹಸ್ಬೆಂಡ್ ಹತ್ರ ಕೊಟ್ಬಿಟ್ಟು ನಾನು ಕೂಡ ಸ್ನಾನ ಮಾಡಿಕೊಂಡು ದೇವರಿಗೆ ಕೈ ಮುಗಿದು ತಿಂಡಿ ಮುಗಿಸ್ಕೊಂಡೆ. ಅಂತಿದ್ಯಾ? ಹ್ಞೂ. ಪಾಪ ಮಾಡಿಲ್ಲ ನಿನ್ನ ಗಾಡಿ ವಾಶು?
ಇಲ್ಲ.
ಯಾಕೆ?
ಪಪ್ಪ ಮಾಡ್ತಿದ್ದೆ.
ಹ್ಞೂ, ನಿನ್ನ ಗಾಡಿ ವಾಶ್ ಮಾಡಿಲ್ಲ ಅವರು, ನೀನೇ ಮಾಡ್ಕೊತಿದ್ಯಾ? ಮತ್ತೊಂದು ಗಾಡಿ ಮಗನಿಂದ, ಮತ್ತೊಂದು ಗಾಡಿ ಎಲ್ಲೈತು? ಇದಲ್ಲ ಮಗ, ಇದು ಸೈಕಲ್ಲು. ಇನ್ನೊಂದಿತ್ತಲ್ಲ ಅಮ್ಮನ ಮನೇಲದಲ್ಲ? ಹಾಂ, ಚಂದ ಮಾಡು, ವಾಶ್ ಮಾಡು. ಹಾಯ್ ಮಾಡ,
ಹಾಯ್, ಹ್ಯಾಪಿ ಬರ್ತ್ಡೇ,
ಹ್ಯಾಪಿ ದಿವಾಲಿ. ಇಲ್ಲ ನೋಡು, ಹ್ಯಾಪಿ ದಿವಾಲಿ, ದೀಪಾವಳಿಯ ಶುಭಾಶಯಗಳು.
ಹ್ಯಾಪಿ Diwali. ಸಿಗಲು.
ಗಾಡಿ ವಾಶ್ ಮಾಡು. ಗಾಡಿ ತುಳಿತಿ ಅಂತ ಪೂರ ವಾದ್ ಮಾಡ್ಕೊಂಡಿಲ್ಲ ಮಗ. ಪಪ್ಪ ನೋಡ್ರೆ ಬೈಸ್ಕಂತೆ, ಪಪ್ಪ ನೋಡ್ರೆ ಬೈಸ್ಕಂತೆ.
ಬೇಡ,
ಯಾಕೆ ಒದ್ದೆ ಮಾಡ್ಕೊಂಡೆ?
ಬಾಯಿದಾಕು ಬಾಯಿದಾಕು.
ಹಾಂ, ಬೇರೆ ಹಾಕ್ತೆ ಈಗ. ನೀವು ಒದ್ದೆ ಯಾಕೆ ಮಾಡ್ಕೊಂಡೆ ಹೇಳು? ಫುಲ್ ಒದ್ದೆ ಮಾಡ್ಕೊಂಡಿಯಲ್ಲ, ನೀರು ತಗೊಂಡು ಮೈ ಮೇಲೆ ಹಾಕೊಂಡು ಒದ್ದೆ ಮಾಡ್ಕೊಳ್ಳೋ ಯಾವ ಚಾನ್ಸು ಬಿಡಲ್ಲ ರಿಶು. ಗಾಡಿ ವಾಶ್ ಮಾಡ್ಕೊಳತ್ತೆ ಅಂತ ಸೈಕಲ್ ಅಂತ ಹೇಳ್ಬಿಟ್ಟು ಫುಲ್ ವಾಶ್ ಮಾಡ್ಕೊಂಡಿದ್ದು. ಎರಡನೇ ಅಂಗಿ ಆಗಿತ್ತು. ಇದಾದಮೇಲೆ ಮತ್ತೆ ಒಂದು ಅಂಗಿ ಹಾಕಬೇಕಾಯ್ತು ಅವನಿಗೆ.
ಯಾಕೆ ಒದ್ದೆ ಮಾಡ್ಕೊಂಡೆ ಹೇಳ?
ದಿನಕ್ಕೆ ಮೂರರಿಂದ ನಾಲ್ಕು ಆಗಿಬಿಡುತ್ತೆ.
ಏನನ?
ಹಾಂ, ಇಲ್ಲಿ ಬಾ, ಮಾತಾಡಲ್ಲ ಮಮ್ಮಿ ಹತ್ರ. ರಂಗೋಲಿ ಬಿಡ್ಸೋ ನಾವು, ಬಾ ರಂಗೋಲಿ ಬಾರ ಮಗ. ನಿಂಗೆ ಯಾವ ಕಲರ್ ಇಷ್ಟ ಹೇಳು, ಬೇಗ ಬಾ. ನಿಂಗೆ ಯಾವ ಕಲರ್ ಇಷ್ಟ ಮಗ? ನಿಂಗೆ ಯಾವ ಕಲರ್ ಇಷ್ಟ?
ಆರೆಂಜ್.
ಆರೆಂಜ್ ಇಷ್ಟನಾ? ಮತ್ತೆ ಯಾವುದು?
ಅದು ಇದು.
ಯೆಲ್ಲೋ, ವೈಟ್, ಪಿಂಕ್, ಯಾವ್ದು ಇಷ್ಟ ಮಗ?
ಎಲ್ಲ. ಅಂತ. ಪಿಂಕ್. ಪಪ್ಪಾಯ.
ಪರ್ಪಲ್ ಇಷ್ಟನಾ? ಬಿಡಿಸೋ ರಂಗೋಲಿ ಬಿಡಿಸೋಣ. ಹಾಂ. Deepavali ಹಬ್ಬದ ಫಸ್ಟ್ ಡೇನೇ ಇದು. ಸಂಜೆ ಒಂದು ಸುಮಾರು ಐದು ಗಂಟೆ ಸುಮಾರಿಗೆ ರಂಗೋಲಿ ಹಾಕ್ತಾಯಿದ್ದೀನಿ. ಲಕ್ಷ್ಮೀ ಪೂಜೆ ಇತ್ತು. ಪ್ರತಿ ವರ್ಷ second day Deepavali second day ಬರ್ತಿತ್ತು. ಈ ವರ್ಷ ಅದೇ ದಿನ ಲಕ್ಷ್ಮೀ ಪೂಜೆ ಅಂತ ಬಂದಿತ್ತಲ್ಲ, ಅದಕ್ಕೋಸ್ಕರ ಅದೇ ದಿನ ಸಂಜೆ ನಾವು ಲಕ್ಷ್ಮೀ ಪೂಜೆಗೆ ರೆಡಿ ಮಾಡ್ಕೊಳ್ತಿದ್ವಿ ರಂಗೋಲಿ ಹಾಕಿಬಿಟ್ಟು ನಾನು ರಿಷು. ಈ ವರ್ಷ ದೀಪಾವಳಿ ನಮಗೆ ತುಂಬ ಸ್ಪೆಷಲ್. ಯಾಕೆಂದರೆ ನಮಗೆ ಪ್ರತಿ ವರ್ಷ ನಾವು ಮೂರು ಜನ ಮಾಡ್ತಿದ್ವಿ ಹಬ್ಬನ. ಈ ಸಲ ಮಗಳಿರೋದ್ರಿಂದ ನಾಲ್ಕು ಜನ ಮಾಡ್ತಿರೋದು ಹಬ್ಬನ. ನನ್ನ ಮಗಳ ಮೊದಲನೇ ದೀಪಾವಳಿ, ಅದಕ್ಕೋಸ್ಕರ ನಮಗೆ ಈ ಸಲ ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು.
ಮಗ ಓ ಮಾಡು, ಮಗ ಓ ಮಾಡು.
ಓ ಮಾಡೆ.
ಆಯ್ತು.
ಚಿನ್ನ
ಆರೂವರೆಗೆಲ್ಲ ನಾವು ಪೂಜೆ ಸ್ಟಾರ್ಟ್ ಮಾಡಿದ್ವಿ. ಮಗ ಜೈ ಜೈ ರಾಮ್ ಮಾಡು. ಜೈ ಜೈ ರಾಮ್ ಸೀತಾರಾಮ್, ಜೈ ಜೈ ರಾಮ್ ಸೀತಾರಾಮ್.
ಸ್ವಲ್ಪ ಕಾಣ್ತದೆ. ಎಷ್ಟು ಚಂದ ಕಾಣ್ತಲ್ಲ ಅದಕ್ಕೆ.
ಹ್ಮ್ Deepavali ಸೆಕೆಂಡ್ ಡೇ ಎಲ್ಲ ದನ ಕರು ಇದ್ದವರಿಗೆ ಸ್ಪೆಷಲ್, ಯಾಕೆ ದನ ಬಿಡೋ ಹಬ್ಬ ಅಂತ ಮಾಡ್ತಾರೆ. ಸೊ ನಮ್ಮನೇಲಿ ಯಾವುದೇ ರೀತಿ ಹಸು ಕರು ಇಲ್ದಿರೋದ್ರಿಂದ ನಮಗೆ ಸೆಕೆಂಡ್ ಡೇ ಏನೂ ಇರಲಿಲ್ಲ.
ಬಾ.
ನಂಗೆ ಗೊತ್ತಿರೋ ಮಟ್ಟಿಗೆ ಬೆಂಗಳೂರಲ್ಲೆಲ್ಲ ಯುಗಾದಿ ತುಂಬ ದೊಡ್ಡ ಹಬ್ಬ. ಬಟ್ ನಮ್ಮ ಕರಾವಳಿ ಕಡೆ ಯುಗಾದಿಗಿಂತನೂ ದೊಡ್ಡ ಹಬ್ಬ ಅಂದರೆ ನಮಗೆ ದೀಪಾವಳಿನೇ. ಪಾಪು ಮಲ್ಕೊಳ್ಳೋ ಟೈಮ್ ಕೂಡ ಆಗಿತ್ತು. ಆದಷ್ಟು ಬೇಗ ಪೂಜೆ ಮುಗಿಸ್ಕೊಂಡು ಅವಳನ್ನ ಮಲಗಿಸ್ಬೇಕಿತ್ತು.
ಬಾ ಬಾ ಬಾ.
ಅಳ್ಲಿಕ್ಕೆ ಶುರು ಮಾಡಿದ್ಲು ಅವಳು. ಒಳಗಡೆ ದೇವರಿಗೆ ಎಲ್ಲ ಪೂಜೆ ಮಾಡಿಬಿಟ್ಟು ಕಾರ್ ಶೆಡ್ ಹತ್ರ ಬಂದ್ವಿ. ಗಾಡಿಗಳೆಲ್ಲ ಇಲ್ಲೇ ಇತ್ತಲ್ಲ, ಇಲ್ಲೇ ಪೂಜೆ ಮಾಡೋಣ ಈ ಸತಿ ಅಂತ. ತುಂಬ ಹೂವೇನು ಹಾಕೋದು ಬೇಡ ಅಂತ ಹಸ್ಬೆಂಡು ಮಿನಿಮಮ್ ಹೂ ತಂದು ಎಲ್ಲ ಗಾಡಿಗೆ ಹಾಕಿದ್ದಾರೆ. ಮಕ್ಕಳೆಲ್ಲ ಸ್ವಲ್ಪ ದೊಡ್ಡ ಆಗೋವರೆಗೆ ಹೀಗೆ ಸಿಂಪಲ್ಲಾಗಿ ಮಾಡೋದು ಹಬ್ಬನ. ಇನ್ನೂ ಒಂದು ಎರಡು ವರ್ಷ ಹೀಗೆ ನಾವು ಮಾಡೋದು ಸಿಂಪಲ್ಲಾಗಿ. ಅದಾದಮೇಲೆ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಬೋದು. ರಿಷುಗೆ ಅರ್ಜೆಂಟಾಗಿ ಹೋಗಿತ್ತು, ನನ್ನ ಗಾಡಿಗೆ ಪೂಜೆ ಮಾಡು ಪಪ್ಪ, ಪೂಜೆ ಮಾಡು ಪೂಜೆ ಮಾಡು ಅಂತಲೇ ಇದ್ದ, ಗಡ್ಬಡಿ ಮಾಡ್ತಿದ್ದ. ಹಾಂ, ನಿಂಗೂ ಮಾಡು. ಹಾಂ, ದೀಪಾವಳಿ ಮೂರನೇ ದಿನ ದೊಡ್ಡ ಹಬ್ಬ ಅಂತಿರುತ್ತೆ. ಆವತ್ತಿನ ದಿನ ನಾನ್ ವೆಜ್ ಸ್ಪೆಷಲ್ ಇರುತ್ತೆ ಊಟಕ್ಕೆ. ಆವತ್ತಿನ ದಿನ ಅಮ್ಮನ ಮನೆಗೆ ಹೋಗಿದ್ವಿ. ಪಾಪ ನನ್ನ ಮಗಳಿಗೆ ನಿದ್ರೆ ಬಂದು ಹೋಗಿತ್ತು. ಸಿಕ್ಸ್ ತರ್ಟಿಗೆ ಶುರು ಮಾಡಿದ್ರು ಅಷ್ಟೇ, ಎಂಟು ಗಂಟೆ ಆಗೋಯ್ತು ನಮಗೆ ಪೂಜೆ ಎಲ್ಲ ಮುಗಿಸೋಷ್ಟರಲ್ಲಿ. ಬಾ
ಸರಿ.
ಆಯಿತು ಮಗ.
ಹ್ಮ್, ಬಾ.
ಹಾಂ, ಸೂಪರ್ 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 ಸೂಪರ್. ಆಯಿತು ಮಗ, ಅಷ್ಟೇ ಆಯ್ತು ನೋಡು, ಪಪ್ ಮಾಡೋದು ಅಷ್ಟೇ. ಬಾ.
ಮುಂದೆ ಗಾಡಿ ಆಯ್ತಾ?
ಈ ಗಾಡಿ
ನಿಂದು ಸರಿ ಅದಲ್ಲ?
ಹಾಂ, ಲಿಂಬು ಇರತ್ತೆ.
ಪಾಪುನ ಒಂದ್ಸಲ ನಿನ್ನ ಸೈಕಲ್ ಕುಳ್ಸ್ಕೊಳ್ಳುವ ಮಗ ಕುಳ್ಸುವ ಅಂತ ಹೇಳಿದೆ. ಇಷ್ಟ ಇಲ್ಲ ಅವನಿಗೆ, ಕೆಳಗೆ ಇಳಿಸುವಷ್ಟರಲ್ಲೇ ಹಿಂದಾಗ್ಬಿಟ್ಟಿತ್ತು. ಇಳಿಸು ಇಳಿಸು ಅಂತಲೇ ಇದ್ದ.
ಅಲ್ಲಿ ಮಾಡ್ತೀವಿ ಗಾಡಿ.
ಮುಂದಿನ ವರ್ಷ ದೀಪಾವಳಿ ಅಷ್ಟರಲ್ಲಿ ನನ್ನ ಮಗಳು ನಡಿಲಿಕ್ಕೆ ಶುರು ಮಾಡಿರ್ತಾಳೆ. ಸೊ ಸ್ವಲ್ಪ ಚಂದ ಮಾಡಿ ಮಾಡ್ಬೋದು ನಾವು ಹಬ್ಬನ. ಪಾಪ ಆಕಾಶ ಗೂಡು ಇದು ಹೊಸದೇನಲ್ಲ, ಹೋದ ವರ್ಷ ನಾವೇನು ತಂದಿದ್ವಲ್ಲ ಅದೇ ಸರಿಯಾಗಿತ್ತು, ಹಾಳೇನಾಗಿರಲಿಲ್ಲ. ಅದಕ್ಕೆ ಅದನ್ನೇ ಹಾಕಿದ್ದೀವಿ ಈ ಸತಿಯೂ ಕೂಡ. ಅಂತೂ ಎಲ್ಲ ಪೂಜೆ ಎಲ್ಲ ಮುಗೀತು. ಸ್ವಲ್ಪ ಪಟಾಕಿ ಹಚ್ಚುವ ಅಂತ ಬಂದ್ವಿ ಮನೆ ಕಡೆ. ನೆಲಚಕ್ರ ಬಿಟ್ಟ ತಕ್ಷಣ ಹಸಿ ಅಳ್ಲಿಕ್ಕೆ ಶುರು ಮಾಡಿದ್ಲು ಸೌಂಡಿಗೆ. ರಿಷುನೂ ಅಷ್ಟೇ ಎಲ್ಲದಕ್ಕೂ ಹೆದರ್ತಾನೆ, ಬಟ್ ಪಟಾಕಿ ಹೊಡಿ ಪಾಪ ಪಟಾಕಿ ಹೊಡಿ ಅಂತ ಮಾತ್ರ ಹೇಳ್ತಾನೆ, ತಾನು ಬರಲ್ಲ.
ಮಗ ನಿಲ್ಲ ಮಗಳೇ, ಇಲ್ಲಿ ಬಾ, ಇಲ್ಲಿ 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 ಏನಾಗಲ್ಲ ಬಾ, ಇಲ್ಲಿ ಇಲ್ಲ.
ಪೂಜೆ ಎಲ್ಲ ಆಗ್ತಿದ್ದಂಗೆ ನಾವು ಡ್ರೆಸ್ ಚೇಂಜ್ ಮಾಡ್ಕೊಳ್ವಿ, ನಾನು ಪಾಪು ಎಲ್ಲ. ಅಟ್ಲೀಸ್ಟ್ ಸುರ್ಸುರು ಬತ್ತಿ ಹಚ್ಚೋಣ ಅಂತ ಹಚ್ಲಿಕ್ಕೆ ಶುರು ಮಾಡಿದ್ವಿ. ರಿಷು ಅದಕ್ಕೂ ಭಯ ಪಡ್ತಿದ್ದಾನೆ, ಈ ವರ್ಷನೂ ಕೂಡ ಹಚ್ಚಿಲ್ಲ ಅವನು.
ಬಾ ಇಲ್ಲಿ, ಬೇಗ ಬಾ, ಏನಾಗಲ್ಲ, ಮುಂದೆ ಹಿಡ್ಕೊಳ್ಳಿ, ಬಾ ಬಾ.
ಪಟಾಕಿ ಎಲ್ಲ ಜಾಸ್ತಿ ನಾವು ಹೊಡಿಯೋದಂದರೆ ತುಳಸಿ ಹಬ್ಬಕ್ಕೇ, ಇದಕ್ಕೆ ಸ್ವಲ್ಪನೇ ಹೊಡಿತೀವಿ. ಇದ್ರ ಸೌಂಡ್ಗೆ ಪಾಪು ಅಳ್ತಿದ್ಲು, ಅದಕ್ಕೆ ಪಟಾಕಿ ಎಲ್ಲ ಸ್ವಲ್ಪ ದೂರ ಹೋಗ್ಬಿಟ್ಟು ಹೊಡೆಸ್ಬಿಟ್ಟು ಬಂದರು.
ಹೌದು, ಸುಮಾರು ಎಂಟು ಗಂಟೆ ಮೇಲೆ.
ಇದೇನಾ ನಿನ್ನ ಪಟಾಕಿ? ಹಾಂ ಹೊಡಿ.
ರಿಷುಗೆ ಅಂತ ಒಂದು ಇದು ತಂದು ಕೊಟ್ಟಿದ್ರು ಬಾಕ್ಸು. ಅದರಲ್ಲಿ ಚಿಕ್ಕ ಚಿಕ್ಕದು ಇದ್ರ ಥರ ಒಂದು ಚಾಕ್ಲೇಟ್ ಥರ ಚಿಕ್ಕ ಚಿಕ್ಕದೊಂದು ಇದರಲ್ಲಿ ಇರುತ್ತೆ. ಅದನ್ನು ಜೋರಾಗಿ ನೆಲಕ್ಕೆ ಹಿಂಗೆ ಬಿಸಾಡಿದ್ರೆ ಆಯಿತು, ಪಟ್ ಅಂತ ಸೌಂಡ್ ಬರುತ್ತೆ. ಅದನ್ನೊಂದು ಸುಮಾರು ಖಾಲಿ ಮಾಡ್ದ ರಿಷು. ಅದು ಮಾತ್ರ ಅವನು ಇಷ್ಟಪಟ್ಟು ಮಾಡಿದ್ದು.
ಏ ಹಾಂ ಹಾಂ ಮಾಡು.
ಮತ್ತೆ ಮತ್ತೆ ಸೆಕೆಂಡ್.
ಹ್ಞೂ
ಬೆಂಕಿ.
ಹ್ಞೂ ಬೆಂಕಿ.
ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಸ್ಟಾಪ್ ಮಾಡಿ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then ten.